Hi guys, welcome back. ಅಮ್ಮ ಇಲ್ಲ ಬಂದಿಲ್ಲ ಇನ್ನು, ಯಾರೋ ತೀರ್ಕೊಂಡಿದ್ರು ಅಲ್ಲಿ ಹೋಗಿದ್ದಾರೆ. ಸೊ ಬೆಳಗಿನ ತಿಂಡಿ ಇವತ್ತು ನಂದೇ, ನಾನೇ ತಿಂಡಿ ಮಾಡಿದೆ. ಚಿತ್ರಾನ್ನ ಮಾಡಿದ್ದೆ, ಸುಮಾರು ದಿವಸ ಆಗ್ಬಿಟ್ಟಿತ್ತು ತಿಂದು. ಹುಣಸೆಹಣ್ಣು ಹುಳಿ ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತಾರಲ್ಲ ಆ ಥರ ಮಾಡಿದ್ದೆ. ಎಷ್ಟೇ ನಿಜವಾಗ್ಲೂ ನಾವು ಎಷ್ಟೇ ಹೊರ್ಗಡೆ ತಿಂದ್ರೂ ಫೈನಲಿ ನಮಗೆ ನಮ್ಮ ಮನೆ ಊಟನೇ ಬೆಸ್ಟ್ ಅಂತ ನನಗನ್ಸುತ್ತೆ. ನಂಗೆ ಅಷ್ಟೊಂದು ಕಂಟಿನ್ಯೂಸ್ ಆಗಿ ಹೊರ್ಗಡೆ ಊಟ ಹಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಸ್ನ್ಯಾಕ್ಸ್ ಆದರೂ ಅಷ್ಟೇ, ಯಾವುದಾದ್ರೂ ಅಷ್ಟೇ. ಈಗ ಪಾಪು ಅವ್ನಿಗೆ ಸ್ನಾನ ಆಗಿಲ್ಲ, ಎದ್ದಿದ ತಕ್ಷಣ ಸ್ನಾನ ಮಾಡಿಸ್ಬೇಕು. ಮಲ್ಕೊಂಬಿಟ್ಟ ತಿಂಡಿ ತಿನ್ಕೊಂಡು. ಸೊ ಸ್ನಾನ ಮಾಡಿಸ್ಬಿಟ್ಟು ಮಲ್ಗ್ಸೋಣ ಅಂದ್ಕೊಂಡೆ, ಬಟ್ ನೀರು ಕಾದಿರಲಿಲ್ಲ ಇನ್ನು. ಇವಾಗ ಸ್ವಲ್ಪ ಚಳಿ ಅಲ್ವಾ, ಮೋಡ ಅಲ್ವಾ, ನೀರು ಕಾಯ್ತಾ ಇಲ್ಲ ಅದು ಬೇಗ. ಅದಕ್ಕೆ ಬಿಡು ಆಮೇಲೆ ಎದ್ಮೇಲೆ ಮಾಡ್ಸೋಣ ಅಂದ್ಬಿಟ್ಟು ಮಲಗಿಸ್ದೆ, ಮಲ್ಕೊಂಡ. ಅವ್ನು ಮಲಗಿದ್ದ ಗ್ಯಾಪಲ್ಲಿ ಹೋಗ್ಬಿಟ್ಟು ನಾನು ಪಟ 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 ಅಂತ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ನಾನು ಅರ್ಧ ಗಂಟೆ ಅಂತೂ ಕಮ್ಮಿ ಅಂದರೂ ಅರ್ಧ ಗಂಟೆ ಅವ್ನು ಎದ್ದಲ್ಲ ಇನ್ನು. ಸೊ ಆ ಗ್ಯಾರಂಟಿ ಮೇಲೆ 10 ನಿಮಿಷದಲ್ಲಿ ಹಿಂಗೋಗಿ ಹಿಂಗೆ ಬಂದ್ಬಿಟ್ಟೆ. ಇನ್ನೂ ಮಲಗೇ ಇದ್ದಾನೆ ಅವನು, ಎದ್ದಿಲ್ಲ. ಫೈನಲಿ ಪಾಪು ಚಿಕ್ಕ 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 ಹೆಜ್ಜೆ ಇಡೋದಕ್ಕೆ ಶುರು ಮಾಡಿದಾನೆ ಇವಾಗ, ಆಯಿತಾ. ಎಲ್ಲ ಕೇಳೋರು ನಡೀತಿದ್ದಾನ ನಡೀತಿದ್ದಾನ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಅವನು ಎಲ್ಲ ಲೇಟೆ, ಅದು ಯಾಕೋ ಗೊತ್ತಿಲ್ಲ. ಅವ್ನು ದವಾಕೊಂಡಿದ್ದು ಯಾವಾಗ ಗೊತ್ತಾ, 5ನೇ ತಿಂಗಳಿಗೆ. ಯೂಶ್ವಲಿ ಮಕ್ಕಳು 3 ತಿಂಗಳಿಗೆ ದವಾಕೊಂತಾರೆ, 3.5 ಜಾಸ್ತಿ ಅಂದರೆ. ಬಟ್ ಇವನು 5 ತಿಂಗ್ಳಿಗೆ ದವಾಕೊಂಡ. ಆದರೆ ಯಾಕೆ ಅಂತ ಗೊತ್ತಿಲ್ಲ, ಇವನ್ನ ಒಂದು ಎಲ್ಲ ಮಕ್ಕಳು ಹಿಂಗೇನೋ ಏನೋ ನನಗೆ ಗೊತ್ತಿಲ್ಲ, ಹುಟ್ಟಿದ್ದು ಒಂದು ವಾರಕ್ಕೇನೆ ಮಗ್ಲಾಗಿ ಆಗಿ ಮಲ್ಕೊತಿದ್ದ ಇವನು. ಬೇರೆ ಮಕ್ಕಳು ಹಾಗೆ ಮಲ್ಕೊತಾವೆ ಏನೋ ಗೊತ್ತಿಲ್ಲ. ಸೊ ಅದೆಲ್ಲ ನೋಡ್ಬಿಟ್ಟು ನಾನು ಅಂದ್ಕೊಂಡೆ, ಓ ಬೇಗ ದಬಾಕೊಂಡ್ಬಿಡ್ತಾನೆ ಇವನು ಅಂತ. ಆಮೇಲೆ 1.5 ತಿಂಗಳು 2 ತಿಂಗಳು 1.5 ತಿಂಗಳಿಗೇ ನಾನು ಅವನಿಗೆ ಈ ಒಕ್ಲೆಲ್ಲ ಗಾಯ ಎಲ್ಲ ಕ್ಲಿಯರ್ ಆದಮೇಲೆ ಅವನಿಗೆ ನಾನು Tummy time ಕೊಡ್ತಿದ್ದೆ. Tummy time ಕೊಡ್ತಿದ್ನಲ್ವ, 1.5 ತಿಂಗ್ಳಿಗಾಗಲೇ ಅವನು ಕತ್ತಿ ಎತ್ತುತ್ತಿದ್ದ. ನಾನು ದಬಾಕಿ ಮಲಗಿಸಿದಾಗ ಅವ್ನು ಕತ್ತಿ ಎತ್ತುತ್ತಿದ್ದ. ಸೊ ನಾನು ಅದೆಲ್ಲ ನೋಡ್ಬಿಟ್ಟು ಅನ್ಕೊತಿದ್ದೆ ಬೇಗ ದಬಾಕೋತಾನೆ ಅಂತ. ಅವನು ಮಾತ್ರ ದಬಾಕೊಳ್ಳೇ ಇಲ್ಲ ಒಟ್ಟಿಗೆ. ಬಟ್ ಮಗ್ಲಾಗಿ ಆಗಿ ಮಲ್ಕೊಳ್ಳೋನು, ಕಾಲೆಲ್ಲ ಹಿಂಗೆ ಸೈಡಿಗೆ ಹಿಂಗೆ ಎತ್ತಾಕೋನು, ಆದರೆ ಮಾತ್ರ ದಬಾಕೊಳ್ಳೇ ಇಲ್ಲ. 5ನೇ ತಿಂಗ್ಳಿಗೆ ಅವ್ನು ದಬಾಕೊಂಡಿದ್ದು, ಆಯಿತಾ. ನೆಕ್ಸ್ಟ್ ಅವ್ನು ತವ್ದಿದ್ದು ಯಾವಾಗ ಅಂತ ಅಂದರೆ 10ನೇ ತಿಂಗಳು ತೊಟ್ಲು ಶಾಸ್ತ್ರ ಆಗಿ ನಾವು ನಗರದ ಮನೆಗೆ ಹೋಗಿ ಆವಾಗ ಮೋಸ್ಟ್ಲಿ ಆವಾಗಲೇ ಅನಿಸುತ್ತೆ ಅವನದು ತವಿಯೋಕ್ಕೆ ಶುರು ಮಾಡಿದ್ದು. ಆವಾಗ ಅವ್ನು ತವ್ದಿದ್ದು. ಸೊ ಅದಕ್ಕೆ ನಾನು ಆಮೇಲೆ ಕನ್ಫರ್ಮ್ ಆಯ್ತು ನನಗೆ, ಇವನು ಎಲ್ಲದಕ್ಕೂ 5-5 ತಿಂಗಳು ಗ್ಯಾಪ್ ತೊಗೊತಿದ್ದಾನೆ ಅಂತ. 15ನೇ ತಿಂಗಳಿಗೆ ಇವನು ಕರೆಕ್ಟಾಗಿ ನಡೀತಾನೆ ಅಂತ ನಾನು ಗೆಸ್ ಮಾಡಿದ್ದೆ. ಅದ್ರ ಪ್ರಕಾರ ಇವಾಗ 14ನೇ ತಿಂಗಳು ರನ್ನಿಂಗ್ ಇವಾಗ ಅವನಿಗೆ. ಇನ್ನು 4-5 ದಿವಸ ಕಳೆದ್ರೆ 15ನೇ ತಿಂಗಳು ರನ್ನಿಂಗ್ ಅವನಿಗೆ. ಸೊ ಇನ್ನೊಂದು ವಾರ 10 ದಿವಸ ಮೇ ಬಿ ಅವನು ಕರೆಕ್ಟಾಗಿ ನಡೀತಾನೆ ಅನಿಸುತ್ತೆ. ಈ ಥರ ಒಂದು ಬೆರಳನ್ನ ಹಿಂಗೆ ಕೊಟ್ಟರೆ ಸುಮಾರು ದೂರ ನಡ್ಕೊಂಬರ್ತಾನೆ. ಆದರೆ ವಿತೌಟ್ ಸಪೋರ್ಟು ಒಂದು 4-4 ಹೆಜ್ಜೆ ಇಡ್ತಾ ಇದ್ದಾನೆ ಇವಾಗಷ್ಟೇ.
Actually tummy time ಮಕ್ಕಳಿಗೆ ತುಂಬ ಅವಶ್ಯಕತೆ ಇರುತ್ತೆ, ಬೇಕೇ ಬೇಕಾಯ್ತಾ. ಯಾಕಂದರೆ ಟಮ್ಮಿ ಟೈಮ್ ಕೊಡೋದ್ರಿಂದ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಸೊ ಹೊಟ್ಟೆ ಏನಾದರೂ ಕಟ್ಕೊಂಡಿದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಆ ಒಂದು ರೀಸನ್ಗೆ ಡಾಕ್ಟರ್ಸೇ ಅಡ್ವೈಸ್ ಮಾಡ್ತಾರೆ ಟಮ್ಮಿ ಟೈಮ್ ಕೊಡಿ ಅಂತ. ನಾನು ತುಂಬ ಹೊತ್ತೇನು ಕೊಡ್ತಾ ಇರಲಿಲ್ಲ ಸ್ಟಾರ್ಟಿಂಗೆಲ್ಲ, ಒಂದು 30 ಸೆಕೆಂಡ್ಸು, 1 ಮಿನಿಟು ಇಲ್ಲ 2 ನಿಮಿಷ ಈ ಥರ. ಅವನು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇರ್ತಿದ್ದ. ಆಮೇಲೆ ಮುಕ್ಕರಿಯೋಕೆ ಶುರು ಮಾಡ್ಬಿಟ್ಟು <laughs> ಅನ್ನೋಕೆ ಶುರು ಮಾಡಿಬಿಡ್ತಿದ್ದ. ಆವಾಗ ಕರೆಕ್ಟಾಗಿ ಮಲಗಿಸ್ಬಿಡ್ತಿದ್ದೆ. ಹಿಂಗೆ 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 ಒಂದೊಂದು ಸ್ವಲ್ಪ ದಿನ ದಿನ ಆಯ್ತಾ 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 ಟೈಮ್ನ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೆ. ಹಾಗಾಗಿ ಇವ್ನಿಗೆ ಆ ಥರ ಹೊಟ್ಟೆ ಕಟ್ಕೊಳ್ಳೋದು ಅಥವಾ ಹೊಟ್ಟೆ ನೋವು ಬರೋದು ಈ ಥರ ಏನೂ ಆಗಿಲ್ಲ, ಗ್ಯಾಸ್ ಆಗೋದು ಏನೂ ಆಗಿಲ್ಲ. ಒಟ್ಟಿನಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಫೀಡಿಂಗ್ ಮಾಡಿಬಿಟ್ಟು ಹೆಗಲ ಮೇಲೆ ಹಾಕ್ಕೊಂಡು ತೇಕ್ ಬರ್ಸಿ ಆಮೇಲೆ ಮಲಗಿಸ್ಬೇಕು ಅಂತ. ಸೊ ಅವ್ನು ತೇಗ್ತಿದ್ದ ಅವಾಗವಾಗ, ಬಟ್ ಯಾವಾಗಲೂ ಅವ್ನು ತೇಗ್ತಾ ಇರಲಿಲ್ಲ, ಅವಾಗವಾಗ. ಒಟ್ಟಿನಲ್ಲಿ ಏನು ಗೊತ್ತಾ, ಮಕ್ಕಳಿಗೆ ಹಿಂದೆ ಆದರೂ ಸರಿ ಮುಂದೆ ಆದರೂ ಸರಿ ಗ್ಯಾಸ್ ರಿಲೀಸ್ ಆಗ್ತಾ ಇರಬೇಕು. ಆದರೆ ಮಕ್ಕಳು ಆರಾಮಾಗಿರ್ತಾರೆ. ನಿಮ್ಗೆ ಇಲ್ಲಿ ತನಕ ಒಂದು ಸಲಿನೂ ಅವ್ನಿಗೆ ಆ ಥರ ಹೊಟ್ಟೆ ನೋವು ಬರೋದು, ಅವ್ನು ಹೊಟ್ಟೆ ನೋವಿಂದ ಅಳೋದು, ಒದ್ದಾಡೋದು ಈ ಥರ ಏನೂ ಮಾಡಲಿಲ್ಲ. ಸೊ ಟಮ್ಮಿ ಟೈಮ್ ಅವಶ್ಯಕತೆ ತುಂಬ ಇರುತ್ತೆ ಮಕ್ಕಳಿಗೆ, ಟಮ್ಮಿ ಟೈಮ್ ಕೊಡಿ ಆಯಿತಾ.
ಪಾಪುಗೆ ಕ್ಯಾರೆಟ್ ಪ್ಯೂರಿ ಕೊಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಕ್ಯಾರೆಟ್ ಬೇಯೋದಕ್ಕೆ ಇಟ್ಟಿದ್ದೀನಿ. ಪಾಪು ಜಸ್ಟ್ ಇವಾಗ ಎದ್ದವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಇಟ್ಟು ಕೂರಿಸಿದ್ದೀನಿ. ಆಟ ಆಡ್ತಾ ಇದ್ದಾನೆ ಇವಾಗ. ಇನ್ನೊಂದು 5 ನಿಮಿಷ ಆದರೆ ಅವ್ನ ಕ್ಯಾರೆಟ್ ಪ್ಯೂರಿ ರೆಡಿ. ಯಾರಿಗಪ್ಪ ಪ್ಯೂರಿ? ಯಾರಿಗೆ ಪ್ಯೂರಿ? ಎರಡು ಜುಟ್ಟು ಹಾಕೊಂಡ್ಬಿಟ್ಟಿದೆ ಇವತ್ತು ನಮ್ಮ ಪುಟಾಣಿ. ಅವನು ನೋಡಿ ಅವನಿಗೆ ನಗು, ಯಾರಿದು ಅಂತ. ಅಲ್ಲೇ ಬಂಗಾರಿ. ಏನದು ಕೊಡು, ಹೋಗು ಹೋಗು, ಆಟೋ ಬಂತಲ್ಲ ಹೋಗು. ಭಯ ಆಗೋಯ್ತಾ? ಹಾಂ, ಭಯ ಆಯ್ತಾ? ಛೇ, ಮುಟ್ಟಬಾರ್ದು ಅದೆಲ್ಲ, ಬಿಸಾಕು.
ಪನ್ನೀರ್ ತರಿಸಿದ್ದೆ, ಎಷ್ಟು ದಿವಸ ಹೋಗಿತ್ತೋ ತರಬೇಕು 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 ಅಂತ ಅಂದ್ಕೊಂಡು ಪ್ರತಿ ಸತ ಮರಿತಾ ಇದ್ದೆ. ಪಾಪುಗೆ ಅಷ್ಟು ದಿವಸದಿಂದ ಪನ್ನೀರ್ದೇನೂ ಕೊಡೋಕ್ಕೆ ಆಗಿಲ್ಲ. ಆಮೇಲೆ ಇವತ್ತು ನೆನಪಾಯಿತು, ಆಕಾಶ್ ಹೋಗಿದ್ದ, ಆಮೇಲೆ
ಹಾಯ್ ಗಾಯ್ಸ್, welcome back. ಇದು ಶುಕ್ರವಾರದ ವ್ಲಾಗು. ನಾನು ಗುರುವಾರ ಮತ್ತು ಶುಕ್ರವಾರದ ಎರಡು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಚಾಮರಾಜನಗರಕ್ಕೆ ಹೋಗ್ತಾಯಿದ್ದೀನಿ. ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಸಾರಿ, ಅಲ್ಲೇ ಡೈರೆಕ್ಟ್ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾತಾಡಿದ್ದೆ. ಅದು ಯಾಕೋ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡಬೇಕಾಯಿತು. ಸ್ವಲ್ಪ ಕೆಲಸ ಇದೆ, ಒಬ್ಬಳೇ ಹೋಗ್ತಾಯಿದ್ದೀನಿ. ಬಸ್ಸಲ್ಲಿ ಹೋಗ್ತಾ ಹೋಗಿ ಬಂದ್ಬಿಡೋಣ ಅಂತ, ಅಲ್ಲೇ ಪಕ್ಕದಲ್ಲೇ.
ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ದು, ಅದು ನಮ್ಮ ಸ್ಕೂಲು. ಅಲ್ಲೇ ನಾನು ಓದಿದ್ದು. ಮೇ ಬಿ 1, 2, 3 ಇಲ್ಲಿತ್ತು ಅಂತ ಅನಿಸುತ್ತೆ. ಕರೆಕ್ಟಾಗಿ ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ನಾನು. Primary school. ಬಸ್ಸಲ್ಲಿ ಹೋಗ್ತಾಯಿದ್ದಿದ್ದು. ಫ್ರೀ ಬಸ್ ಆದಮೇಲೆ ನಾನು ಫಸ್ಟ್ ಟೈಮ್ ಆಯಿತಾ ಬಸ್ಸಲ್ಲಿ ಹೋಗ್ತಾ ಇರೋದು. ಅಷ್ಟು ದಿವಸದಿಂದನೂ ಹೋಗೇ ಇರಲಿಲ್ಲ ನಾನು. ಫಸ್ಟ್ ಟೈಮ್ ಫ್ರೀ ಬಸ್ಸಲ್ಲಿ ಹೋಗ್ತಿರೋದು.
ನಾನು ಬಂದೆ, ನಾನು ಬರೋದೊಂದು 5 ನಿಮಿಷ ಅಂತ ಎದ್ಬಿಟ್ಟಿದ್ದಾನೆ. ಖುಷಿ ನೋಡಿ, ಖುಷಿ. ಅದಕ್ಕೆ ಎಲ್ಲೋಗಿದ್ದಪ್ಪ ನಾನು ನೀನು ಬಿಟ್ಬಿಟ್ಟು? ಎಲ್ಲೋಗಿದ್ದೆ ನಾನು? ಹಾಂ, ಕೇಳು ಅಮ್ಮ, ನೀನು ನನ್ನ ಬಿಟ್ಟು ಎಲ್ಲೋ ಹೋಗಿದ್ದೆ ಅಂತ. ಟಿಚ್ಕಿ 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 ತತ್ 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 ತತ್.
ಹೋಗ್ಬಿಟ್ಟು ಬಂದೆ. ಪಾಪು ಮಲಗಿಸ್ಬಿಟ್ಟು ಹೋಗಿದ್ದೆ. ಅವ್ನು 11 ಗಂಟೆಗೆ ಮಲಗಿದ್ದ ಆಯಿತಾ. 1, 1.5 ಗಂಟೆ ಟೈಮ್ ನಿದ್ದೆ ಮಾಡ್ಕೊತಾನೆ. ಅಷ್ಟರಲ್ಲಿ ಹೋಗಿ ಬರೋಣ ಅಂದ್ಬಿಟ್ಟು ಹೋದೆ. ಹೆಚ್ಚು ಕಡಿಮೆ ಅರ್ಧ ಗಂಟೆ ನಮ್ಮೂರು ಬಸ್ ಸ್ಟಾಪಲ್ಲೇ ನಿಂತಿದ್ದೀನಿ. ಆ ಕಡೆ ನಗರದಿಂದ ಮೈಸೂರಿಗೆ 4 ಬಸ್ ಹೋಯಿತು, ಆದರೆ ಮೈಸೂರಿಂದ ನಗರಕ್ಕೆ ಒಂದು ಬಸ್ಸು ಇಲ್ಲ. ಯಾವಾಗಲೂ ಹಾಗೆ ಅಲ್ವಾ? ಮೋಸ್ಟ್ಲಿ ಎಲ್ಲರಿಗೂ ಹಾಗೆ ಆಗುತ್ತೆ ಅನಿಸುತ್ತೆ. ನಾವು ಯಾವ ರೂಟಲ್ಲಿ ಹೋಗಬೇಕು ಅಂದ್ಕೊತೀವಿ ಆ ರೂಟಿಗೆ ಬಸ್ ಬರಲ್ಲ, ಆದರೆ ಆಪೋಸಿಟ್ ರೂಟಲ್ಲಿ ಜಾಸ್ತಿ ಬಸ್ ಹೋಗ್ತಾ ಇರುತ್ತೆ. ಆಮೇಲೆ ಒಂದು ಪ್ರೈವೇಟ್ ಬಸ್ ಬಂತು, ಹೊರ್ಟೋಗೋಣ ಅಂತ ನೋಡಿದೆ. ಬಟ್ ಅದನ್ನು ಹತ್ತಿದ್ರೆ ನಾನು ತುಂಬ ದೂರ ನಡಿಬೇಕಿತ್ತು. ಅದಕ್ಕೆ ಬಿಡು ಪುನಃ ಯಾರು ನಡೆಯೋರು ಅಂದ್ಬಿಟ್ಟು ಆ ಬಸ್ಸಿಗೆ, ಗೌರ್ಮೆಂಟ್ ಬಸ್ಗೆ ವೆಯ್ಟ್ ಮಾಡಿಕೊಂಡು ಫಸ್ಟ್ ಟೈಮ್ ಫ್ರೀ ಬಸ್ಸಲ್ಲಿ ಹೋಗ್ಬಿಟ್ಟು ಬಂದೆ. ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಹಂಗೆ ಪಾಪುಗೊಂದಷ್ಟು ಒಂದೆರಡು ಬಟ್ಟೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಅವನು ನನಗೂ ಸುಮಾರು ದಿವಸ ಆಗಿತ್ತು ಅವನಿಗೆ ಬಟ್ಟೆ ತೊಗೊಂಡು. 3 ತಿಂಗಳಿಂದ ಅದೇ ಬಟ್ಟೆ ನೋಡಿ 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 ಸಾಕಾಗಿತ್ತು. ಅದಕ್ಕೆ ಮುನ್ನಕ್ಕೆ ತರೋಣ ಅಂತ ಹೋದೆ. ಬಟ್ ನನಗೆ ಅಷ್ಟೊಂದು ಕಲೆಕ್ಷನ್ ಸಿಗಲಿಲ್ಲ ಅಲ್ಲಿ, ಸಿಕ್ಕಿದ್ದನ್ನು ತೊಗೊಂಬಂದೆ. ಮತ್ತು ಮುಂಚೆ ಎಲ್ಲ ಎಲ್ಲಾದರೂ ಹೋದರೆ ನನಗೇನಾದರೂ ತೊಗೊತಿದ್ದೆ, ಆದರೆ ಇವಾಗ ಮಾತ್ರ ಕಿಡ್ಸ್ ಸೆಕ್ಷನ್ಗೇ ಕಣ್ಣು ಹೋಗುತ್ತೆ. ಬರೀ ಅವನಿಗೆ ಏನೇ ನೋಡಿದ್ರೂ ಎಲ್ಲೇ ಹೋದ್ರೂ ಇದು ಅವನಿಗಾಗುತ್ತಾ, ಇದು ಅವನಿಗೆ ಬೇಕಾಗುತ್ತಾ, ಬರೀ ಹಿಂಗೆ ಅಂಥ ಕಡೆಯೇ ಕಣ್ಣಾಡಿಸುತ್ತೆ ಇವಾಗ. ಸೊ ಮೋಸ್ಟ್ಲಿ ಎಲ್ಲರಿಗೂ ಹಂಗೆ ಅಂತ ಅನಿಸುತ್ತೆ ಅಲ್ವಾ? ಮತ್ತು ನಾನು ತೋರಿಸ್ತೀನಿ ಆಯಿತಾ, ನಾನು ಪಾಪುಗೆ ಏನು ತೊಗೊಂಡೆ, ಬಟ್ಟೆ ಯಾವ್ದು ತೊಗೊಂಡೆ ಅಂತ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ನಾನು ಬಸ್ಸಲ್ಲಿ ಹೋಗ್ತಾ ಇದ್ನ, ಬಸ್ಸಲ್ಲಿ ಒಬ್ಬರು ಅಮ್ಮ ಮಗ ಇಬ್ಬರು ಬಸ್ಸಲ್ಲಿದ್ದರು. ಅವರು ಯಾರ ಜೊತೆಗೋ ಹೇಳ್ತಾಯಿದ್ರು. ಏನಂತ ಅಂದರೆ, ಅವ್ರ ಮಗಂಗೆ ಇವಾಗ 25 ವರ್ಷ ಅಂತೆ. ಅವನಿಗಿವಾಗ
ಒಂದು ತಿಂಗ್ಳಿಗೊಂದು ಸಲನೋ 2 ತಿಂಗ್ಳಿಗೊಂದು ಸಲನೋ ಪಿಡ್ಸ್ ಬರ್ತಾಯಿದೆ ಅಂತ ಹೇಳ್ತಿದ್ರು. ಯಾಕೆ ಅಂದರೆ ರೀಸನ್ ಹೇಳ್ತಿದ್ರು ಅವ್ರು. ಏನಕ್ಕೆ ಅಂದರೆ, ಆ ಹುಡುಗ ಚಿಕ್ಕವನಾಗಿದ್ದಾಗ ಏನು ಮಾಡ್ತಿದ್ನಂತೆ, ಅಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಗಂಟೆ ಹೊಡಿತಿದ್ನಂತೆ. ಅಲ್ಲಿ ಪೂಜೆ ಮಾಡೋರು ಬೈದ್ರಂತೆ, ಆದರೂ ಕೇಳ್ತಾ ಇರಲಿಲ್ಲ ಹುಡುಗ, ಯಾವಾಗಲೂ ಹಂಗೆ ಮಾಡ್ತಿದ್ನಂತೆ. ಅದನ್ನ ನೋಡಿ ನೋಡಿ ಸಾಕಾಗಿ ಏನು ಮಾಡಿದ್ದಾರೆ, ಆ ಹುಡುಗ ಅವರಪ್ಪ ಒಂದು ಸೌದೆನೋ ಏನೋ ತಗೊಂಡು ತೆಗೆದು ಒಂದು ತಲೆಗೊಂದು ಸರ್ರೆ ಒಂದು ಕೊಟ್ಟಿದ್ದಾರೆ, ಆಯಿತಾ. ತುಂಬ ಬ್ಲಡ್ಡೆಲ್ಲ ಹೋಗಿದೆ, ಬ್ಲಡ್ ಲಾಸ್ ಆಯ್ತಂತೆ ಹುಡ್ಗಂಗೆ. ಆವಾಗ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿದ್ದಾರೆ, ಟ್ರೀಟ್ಮೆಂಟ್ ತೊಗೊಂಡಿದ್ದಾನೆ. ಆಮೇಲೆ ಡಾಕ್ಟ್ರ್ ಹೇಳಿದ್ದಾರೆ, ಇದು ಹಂಗೆ ಆಗುತ್ತೆ, ಒಂದು 20 ವರ್ಷದವರೆಗೂ ಹಂಗೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಆಮೇಲೆ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ರಂತೆ. ಈಗ ಹುಡ್ಗಂಗೆ 25 ವರ್ಷ ಆಗಿದೆ, ಇನ್ನೂ ಅವನಿಗೆ ಅದೇ ಥರ ಪಿಡ್ಸ್ ಬರ್ತಾ ಇದೆ ಅಂತೆ. ನನಗೆ ಏನು ಅನಿಸ್ತು ಅಂದರೆ ಅದನ್ನ ಕೇಳಿಬಿಟ್ಟು, ನಾವು ಪಾಪ ಮಕ್ಕಳಿಗೆ ಏನೋ ಮಾಡ್ತವೆ, ಅವ್ರ ವಯಸ್ಸಲ್ಲಿ ನಾವು ಅದೇ ಆಟಗಳು ಆಡಿರ್ತೀವಿ, ಅದೇ ಕೆಲಸಗಳು ಮಾಡಿರ್ತೀವಿ. ಒಂದು ಕ್ಷಣಕ್ಕೆ ನಾವು ಕೋಪ ತೀರಿಸ್ಕೊಳ್ಳೋದಕ್ಕೆ ಹೋಗ್ಬಿಟ್ಟು ಲೈಫ್ ಲಾಂಗು ಮಕ್ಕಳು ಸಫರ್ ಆಗೋ ಥರ ಮಾಡಿಬಿಡ್ತೀವಲ್ವ ಅಂತ ನನಗನ್ಸುತ್ತೆ. ಸೊ ತಪ್ಪು ಮಾಡಿದಾಗ ಹೊಡಿಬೇಕು ನಿಜ, ಆದರೆ ಸ್ವಲ್ಪ ನೋಡಿ ಮಾಡಿ ಹೊಡಿಬೇಕಾಗತ್ತೆ. ಈಗ ನೋಡಿ, ಏನೋ ಒಂದು ಕ್ಷಣ ಕೋಪಕ್ಕೆ ತೆಗೆದು ತಲೆಗೆ ಹೊಡೆದ್ಬಿಟ್ಟು ಈಗ ಪಾಪ ಮೇ ಬಿ ಅದೇ ರೀಸನ್ನಿಗೆ ಪಿಡ್ಸ್ ಬರ್ತಿದೆಯಾ ಅಥವಾ ಬೇರೆ ರೀಸನ್ನಿಗೆ ಬರ್ತಿದೆಯಾ ಗೊತ್ತಿಲ್ಲ ನನಗೆ. ಅಲ್ಲಿ ಅವ್ರು ಹೇಳ್ತಾ ಇದ್ದನ್ನು ನಾನು ಕೇಳಿಸ್ಕೊಂಡಿದ್ದಷ್ಟೇ. ಸೊ ಇವಾಗ ಪಾಪ ಅವ್ನಿಗೆ 25 ವರ್ಷ, ಬೇರೆ ಎಲ್ಲ ರೀತಿ ಕೆಲಸ ಮಾಡ್ತಾನಂತೆ. ಆದರೆ ಆವಾಗವಾಗ ಈ ಥರ ತಿಂಗಳಿಗೋ 2 ತಿಂಗಳಿಗೋ ಪಿಡ್ಸ್ ಬಂದರೆ ಅದು ರಾತ್ರಿ ಹೊತ್ತೇ ಬರುತ್ತಂತೆ. ಪಿಡ್ಸ್ ಬಂದುಬಿಟ್ರೆ ಅವನು ಊಟ ತಿಂಡಿ 2 ದಿವಸ 3 ದಿವಸ ಎದ್ದೇಳೋದೇ ಇಲ್ಲ, ಊಟ ತಿಂಡಿನೇ ಮಾಡಲ್ಲ ಅವನು. ಅದಕ್ಕೆ ತೋರಿಸ್ಕೊಂಬರೋದಕ್ಕೆ ಅಂತ ಹೋಗ್ತಾಯಿದ್ದೀವಿ ಅಂದ್ಕೊಂಡು ಪಾಪ ಯಾರ ಜೊತೆಗೋ ಮಾತಾಡ್ತಾಯಿದ್ರು. ನಾನು ಅಲ್ಲೇ ಪಕ್ಕದಲ್ಲಿದ್ನಲ್ಲ, ಸೊ ನನಗೂ ಕೇಳಿಸ್ತು ಅಲ್ವಾ. ನಾವು ಸ್ವಲ್ಪ ಹುಷಾರಾಗಿರಬೇಕು, ಹೊಡೆಯೋ ಟೈಮಲ್ಲಿ ನೋಡಿಕೊಂಡು ಮಾಡಬೇಕಷ್ಟೆ. ಕೆಲವು ಸಲ ಹಂಗಾಗತ್ತೆ, ಏನೂ ಮಾಡೋಕ್ಕಾಗಲ್ಲ.
ಈ ಥರ ಟೀ ಶರ್ಟ್ಸು 4 ತೊಗೊಂಡೆ. ಅಲ್ಲಿ ಏನು ಕೇಳಿದ್ರೆ ಬರೀ ಅದದೇ ತೋರಿಸ್ತಿದ್ದಾರೆ. ಆಮೇಲೆ ಕಲರ್ಸು ಬೇರೆ ಬೇರೆ ಎಲ್ಲ ಅದದೇ ಕಲರ್ ತೋರಿಸ್ತಿದ್ದಾರೆ. ಅದಕ್ಕೆ ಜಾಸ್ತಿ ತೊಗೊಳ್ಳಿಲ್ಲ, ಬರೀ 4 ಮಾತ್ರ ತೊಗೊಂಡೆ. ಇದೊಂದು 2 ಬ್ಲ್ಯಾಕು, ಬ್ಲೂ ಮತ್ತು ನನಗಿದ್ದು ಕಲರ್ ತುಂಬ ಇಷ್ಟ ಆಯಿತು, ಇದೊಂದು ತಗೊಂಡೆ. ನೆಕ್ಸ್ಟು ಇದೊಂದು ತಗೊಂಡೆ. ಆಮೇಲೆ ಬಿಡು ಹೋಗಲಿ ಸಾಕು ಸದ್ಯಕ್ಕಿಷ್ಟೇ, ಮೈಸೂರಿಗೆ ಹೋದಾಗ ಇನ್ನೊಂದಷ್ಟು ತೊಗೊಂಡ್ರಾಯ್ತು, ಸದ್ಯಕ್ಕೆ ಹೋಗೋ ಪ್ಲ್ಯಾನ್ ಇಲ್ಲ, ಹೋದಾಗ ತೊಗೊಂಡ್ರಾಯ್ತು ಅಂದ್ಬಿಟ್ಟು 4 ಟೀ ಶರ್ಟು ಮತ್ತು ಇದು 2 ನಿಕ್ಕರ್ ತೊಗೊಂಡೆ ಅಷ್ಟೆ.
ಏನು ಕಲೆಕ್ಷನ್ಗೆ ಅಷ್ಟೊಂದು ಅಲ್ಲಿ ಇಷ್ಟ ಆಗಲಿಲ್ಲ. ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ, ಬಟ್ ಯಾವುದೂ ಇಷ್ಟ ಆಗಲಿಲ್ಲ. ಒಂದು ಇಷ್ಟು ಮಾತ್ರ ತೊಗೊಂಡು ಬಂದೆ. ಆಮೇಲೆ ಇದೊಂದು ಸ್ಲಿಪ್ಪರ್ ತೊಗೊಂಡೆ, ನನಗೆ ತುಂಬ ಇಷ್ಟ ಆಯಿತು. ನಂಗೆ ಈ ಥರ ಕಲರ್ ಕಲರ್ದಿದ್ದರೆ ಇಷ್ಟ ಆಗಲ್ಲ, ಡೀಸೆಂಟಾಗಿದ್ದರೆ ಇಷ್ಟ. ಆದರೆ ಮಕ್ಕಳಿಗೆ ಕಲರ್ ಕಲರ್ ಇಷ್ಟ ಆಗುತ್ತಲ್ವ, ಅದಕ್ಕೆ ಇದೊಂದು ತೊಗೊಂಡೆ. ಇದರಲ್ಲಿ ಪೀಪಿ ಬೇರೆ ಕೊಟ್ಟಿದ್ದಾನೆ, ಅದನ್ನ ಎಳೆದ್ರೆ ಕೊಯ್ ಕೊಯ್ ಅಂತ ಸೌಂಡ್ ಮಾಡುತ್ತೆ. ನನಗೆ ಗೊತ್ತೇ ಇಲ್ಲ, ತೊಗೊಂಬಿಟ್ಟಿದ್ದೀನಿ. ಈಗ ತಂದು ಹಾಕ್ಬಿಟ್ಟು ನೋಡಿದ್ರೆ ಸೌಂಡ್ ಮಾಡ್ತಾ ಇದೆ ಅದು. ಅವನಿಗೇನೋ ಒಂಥರ ಏನೇನೋ ಹಾಕ್ಕೊಂಡಿದೆ ಅನ್ನೋ ಥರ ಬಕ್ಕೊಂಡೇ ನಡೀತಿದ್ದ. ಶೂ ನೋಡ್ಕೊಂಡು, ಸಾರಿ ಸ್ಲಿಪ್ಪರ್ ನೋಡ್ಕೊಂಡು ಅವನು. ಅಲ್ಲಿ ನೋಡಿದ್ರೆ ಉದ್ದ ಆಗ್ಬಿಡುತ್ತೇನೋ ಅಂತ ಅಂದ್ಕೊಂಡು ತೊಗೊಂಬಂದೆ. ಬಟ್ ಅದು ಈಗ ಕರೆಕ್ಟಾಗಿದೆ. ಬಟ್ ಇನ್ನೊಂದಷ್ಟು ದಿವಸ ಆದರೆ ಮೋಸ್ಟ್ಲಿ ಅದು ಕಷ್ಟ ಆಗುತ್ತೆ ಅವನಿಗೆ ಹಾಕೋದಕ್ಕೆ. ನನಗೂ ಸರಿಯಾಗಿ ಗೊತ್ತೇ ಆಗಲಿಲ್ಲ, ಉದ್ದ ಆಗ್ಬಿಡುತ್ತೇನೋ ಅಂತ ಅಂದ್ಕೊಂಬಿಟ್ಟೆ. ಪಾಪು ಊಟ ಮಾಡಿಕೊಂಡು ಆಟ ಆಡ್ತಾ ಕೂತಿದ್ದಾನೆ. ನಾನು ಬರೋದೊಂದು 5 ನಿಮಿಷ ಅಂತ ಎದ್ಬಿಟ್ಟಿದ್ದ. ನಾನು ಬಂದಾಗಲೇ ಕರೆಕ್ಟಾಗಿ ಮನೆಗೆ 1 ಗಂಟೆ ಆಗಿತ್ತು. ಸೊ ಅವನಿಗೆ ಯಾವಾಗ ಎಷ್ಟೊತ್ತಾಗಿತ್ತು, ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಇವಾಗ ಏನು ಮಾಡೋಕ್ಕಾಗತ್ತೆ ಅವನಿಗೋಸ್ಕರ ಅಂತ ಏನೂ ಮಾಡಲಿಲ್ಲ ಅವನಿಗೆ. ಹುರುಳಿ ಸಾಂಬಾರು ಮಾಡಿಬಿಟ್ಟು ಹುರುಳಿ ಒಗ್ಗರಣೆ ಮಾಡಿದರು ಅಮ್ಮ. ಅದನ್ನೇ ಅನ್ನ ಮತ್ತು ಹುರುಳಿನ ಚೆನ್ನಾಗಿ ಕಿವುಚ್ಬಿಟ್ಟು ಮತ್ತು ಮಜ್ಜಿಗೆ ಹಾಕಿ ಅದನ್ನೇ ಊಟ ಮಾಡಿಸ್ದೆ. ಊಟ ಮಾಡಿಕೊಂಡು ಆಟ ಆಡ್ತಾ ಕೂತಿದ್ದ. ಅವನ ಹಲ್ಗಳು ನೋಡೋಕೆ ಇಷ್ಟ ನನಗೆ, ಅಲ್ಲೇ ಸರಿಯಾಗಿ ತೋರಿಸಲ್ಲ ಅವನು. ಒಳ್ಳೆ ಇಲಿ ಮರಿ ಹಲ್ ಥರ ಇರುತ್ತೆ ಅವನದು. ಕರಿ ಬಾ ಬಾನು.
ಈ ಕರಿದು ಆಡಲ್ಲ ಈಗ.
ಬಾ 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 ಬಾ
ಕರಿ. ಬಾ ಬಾ ಈಗ. ಚೂರು ಅಂತಕೊಂಡು ಶಿವ ಅದೇ.
ತೂ ತೂ ಏಯ್ ತೂ ತೂ ಏಯ್ ತೂ ತೂ.
ಸಾಲಿಗ್ರಾಮ ಅಂತಿದ್ದ ಹಾಗೆ ನಮ್ಮ ಯಜಮಾನರು ಗೌರವ ಕೊಡ್ತಿದ್ದಾರೆ, ವಿಜಯ ಮೇಡಮ್ ಟೆನ್ಷನ್ ಆಗ್ತಿದ್ದಾರೆ, ನಮ್ಮಪ್ಪ ವಿಚಿತ್ರವಾಗಿ ಆಡ್ತಿದ್ದಾರೆ.
ಹಾಯ್ ಹಾಯ್ ಹೇಳು. ಹಾಯ್ ಪಾಪ, ಹಾಯ್.
ಇದೆಲ್ಲ ಯಾಕೆ ಮೇಡಮ್?
ಹಲೋ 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 ಹೇಳು. ಹಲೋ ಹಲೋ.
ಬರೀ ಅಷ್ಟಕ್ಕೆಲ್ಲ ಯಾರು ಹೀಗೆಲ್ಲ ಆಡಲ್ಲ ಮೇಡಮ್. ಅದು ಬಿಟ್ಟು ಬೇರೆ ಏನೋ ವಿಷಯ ಇದೆ ಅನ್ಸುತ್ತೆ ನಿಮಗೆ.
ತೂ ತೂ ಥೋ ತೂ
ನೀವ್ಯಾಕೆ ನೇರವಾಗಿ ಯಜಮಾನರನ್ನೇ ಕೇಳಬಾರ್ದು?
ತೂ ತೂ. ಕಣ್ಣು ಕಣ್ಣು, ಮೂಗು ಮೂಗು.